ಸೀತಾಕಾಂತ ಸ್ಮರಣಂ ಜಯ ಜಯ ಶ್ರೀರಾಮ್. ಸದ್ಗುರು ಶ್ರೀ ರಾಮಚಂದ್ರ ಮಹಾರಾಜ್ ಕಿ, ಮಹಾರುದ್ರ ಹನುಮಾನ್ ಕಿ, ಅಂಬಾ ಮಾತಾ ಕಿ, ಆರ್ಯ ಸನಾತನ ವೈದಿಕ ಹಿಂದೂ ಧರ್ಮ ಕಿ ಜಯ ಜಯ. ರಘುವೀರ ಸಮರ್ಥ ಅವಧೂತ ಚಿಂತನ ಶ್ರೀ ಶ್ರೀಧರ ಗುರುದೇವ ದತ್ತ.
ಹರ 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 ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಓಯ್ ದೀಪಕ್ ಅವರೇ, ಈಚೆ ಕಾಣೆ ಮಾರ್ರೆ. ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಭಟ್ಕಳದ ಮತ್ತೆ ಆರಾಮನ? ಈಗ ಬಂದ್ರಾ?
ಈಗ ಅಲ್ಲ, ಅವರಿಗೆ ಬಂದು ಹೋಗಿದೆ.
ಹೌದಾ ಹೌದಾ, ಹಾಂ ಹಾಂ, ಈಗ ಸ್ಟಾರ್ಟ್ ಆಗ್ತದಲ್ಲ.
ಈಗ ರಥ ಎಳೆಯಬೇಕಲ್ಲ.
ಸ್ನೇಹಿತರೆ, ನಾಳೆ ಭಟ್ಕಳದ ಬ್ರಹ್ಮರಥೋತ್ಸವ. ಆ ಕಾರಣಕ್ಕಾಗಿ ಇವತ್ತು ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಇಲ್ಲಿ ಪುಷ್ಪರಥವನ್ನು ಎಳಿತಾರೆ. ಇದು ಪುಷ್ಪರಥ. ಅದಕ್ಕೂ ಹಿಂದೆ ಒಂದು ರಥ ಇದೆ, ಅದು ಈಚೆಯಿಂದ ಕಾಣಿಸಲ್ಲ ನಿಮಗೆ, ಎಲ್ಲಿ ನೋಡೋದು ಸಿಗುತ್ತೆ ನೋಡಿ. ಅದು ಬ್ರಹ್ಮರಥ. ಅದು ನಾಳೆ ಸಂಜೆ ಟೈಮ್ಗೆ ಅದನ್ನು ಎಳಿತಾರೆ. ಬಟ್ ಇವತ್ತು ರಾತ್ರಿ ಅಂದರೆ ಮಧ್ಯರಾತ್ರಿ, ಈಗ ಕರೆಕ್ಟಾಗಿ ಟೈಮು ನಿಮಗೆ 11 ಗಂಟೆ ಆಗಿದೆ. ಈ ಹೊತ್ತಲ್ಲಿ ಈ ರಥವನ್ನು ರಥಬೀದಿಯಲ್ಲಿ ಎಳಿತಾರೆ. ಸ್ನೇಹಿತರೆ ನೋಡಿ, ಅದಾಗಲೇ ಇಲ್ಲಿಯ ಸ್ಥಳೀಯ ಎಲ್ಲ ಭಕ್ತಾದಿಗಳು ಬಂದು ರಥ ಕಾಣಿಕೆಯನ್ನು ಸಲ್ಲಿಸ್ತಿದ್ದಾರೆ. ಆಲ್ಮೋಸ್ಟು ರಥ ಕಾಣಿಕೆ ಸಲ್ಲಿಸೋ ಕಾರ್ಯಕ್ರಮ ಮುಗಿದಿದೆ. ಇಷ್ಟು ವರ್ಷ ಇನ್ನೂ ಸ್ವಲ್ಪ ಲೇಟ್ ಆಗ್ತಾ ಇತ್ತಂತೆ, ಮಧ್ಯರಾತ್ರಿ ಆಗ್ತಾ ಇತ್ತಂತೆ. ಬಟ್ ಈ ವರ್ಷ ಸ್ವಲ್ಪ ಮುಂಚಿತವಾಗಿ ಆಗ್ತಾ ಇದೆ. ಅಂದರೆ 11 ಗಂಟೆ ಸಮಯ ಇದು. ಇಷ್ಟೊತ್ತಲ್ಲಿ ರಥವನ್ನು ಎಳೆಯೋಕೆ ಸ್ಟಾರ್ಟ್ ಮಾಡ್ತಾರೆ. ಇದು ರಥಬೀದಿ ಸುತ್ತು ಬರುವಾಗ ಒಂದು ತಾಸಾಗತ್ತೆ ಅಂತ. ಅಂದರೆ ಈಗ 11 ಅಂದರೆ 12 ಗಂಟೆ ಆಗ್ಬೋದು. ಸ್ನೇಹಿತರೆ ನೋಡಿ, ಇದು ಚನ್ನಪಟ್ಟಣ ಹನುಮಂತ ದೇವಸ್ಥಾನ. ಮೇಲ್ಗಡೆ ಶ್ರೀ ಆಂಜನೇಯನ ಉತ್ಸವ ಮೂರ್ತಿ ಇದೆ. ನಿನ್ನೆ ನಾನು ವಿಡಿಯೋದಲ್ಲಿ ತೋರಿಸಿದ್ದೆ, ಪಲ್ಲಕ್ಕಿ ಮೂಲಕ ಇದು ರಘುನಾಥ ಟೆಂಪಲ್ಗೆ ಹೋಗುತ್ತೆ. ಅಲ್ಲಿ ಪ್ರಭು ಅಪ್ಪಣೆಯನ್ನು ಪಡೆದು ರಥದಲ್ಲಿ ವಿರಾಜಮಾನ ಆಗ್ತಾರೆ. ಈಗ ಬಂದ್ರ 5 ನಿಮಿಷ ಆಯ್ತು.
ಸ್ನೇಹಿತರೆ, ಒಂದು ಕಡೆ ನಿಮಗೆ ಪ್ರಭು ಶ್ರೀರಾಮನ ಘೋಷಣೆ ಕೇಳುತ್ತೆ, ಮತ್ತೊಂದು ಕಡೆ ಪಂಚವಾದ್ಯ ಇದೆ. ಜೊತೆಗೆ ನಾವು ಚಿಕ್ಕವರಿದ್ದಾಗ ಅತ್ಯಂತ ಇಷ್ಟಪಡುವಂಥ ತಟ್ಟಿರಾಯನ ಕುಣಿತ. ಅವತ್ತಿನ ಕಾಲಕ್ಕೆ ಲೈಟಿಂಗ್ಸ್ ಎಲ್ಲ ಇರ್ತಾ ಇರಲಿಲ್ಲ ತಟ್ಟಿರಾಯನಿಗೆ. ಬಟ್ ಈಗ ಕಾಲ ಬದಲಾಗಿದೆ. ಸೊ ಅದಕ್ಕೆ ತಕ್ಕಂತೆ ಎಲ್ಲವೂ ಅಪ್ಗ್ರೇಡ್ ಆಗಿದೆ. ಇವತ್ತು ತಟ್ಟಿರಾಯನ ಒಂದು ಪೋಷಾಕ್ ಏನಿದೆ, ಆ ಪೋಷಾಕಿಗೆ ಲೈಟಿಂಗ್ಸ್ ಬಂದು ಕೂತಿದೆ. ಈ ರಥಬೀದಿಯಲ್ಲಿ ಒಂದು ಸುತ್ತು ಬಂದು ಆನಂತರ ಮತ್ತೆ ಚನ್ನಪಟ್ಟಣ ಹನುಮಂತ ದೇವಸ್ಥಾನದಲ್ಲಿ ಈ ಒಂದು ಪುಷ್ಪರಥ ನಿಲ್ಲುತ್ತೆ. ಇಲ್ಲಿ ರಥಬೀದಿ ಉದ್ದಕ್ಕೂ ಸಾಕಷ್ಟು ಹಿಂದೂಗಳ ಅಂಗಡಿ ಮುಂಗಟ್ಟುಗಳಿವೆ. ಸೊ ಎಲ್ಲ ಅಂಗಡಿಯವರು ರಥಕ್ಕೆ ಪೂಜೆಯನ್ನು ಸಲ್ಲಿಸ್ತಾರೆ. ಸೊ ಆ ಒಂದು ದೃಶ್ಯಾವಳಿ ಇದು. ಸ್ಲೋ ಆಗಿ ರಥ ಬರ್ತಾ ಇದೆ. ಜೊತೆಗೆ ಇಲ್ಲಿ ಸಾಕಷ್ಟು ಬೆಳಕಿಲ್ಲ, ಕತ್ಲ ಕತ್ಲಿದೆ. ಭಟ್ಕಳದ ಅತ್ಯಂತ ಜನನಿಬಿಡ ಪ್ರದೇಶ ಇದು. ಹಗಲೊತ್ತಲ್ಲಿ ತುಂಬ ಜನ ಇರ್ತಾರೆ ಇಲ್ಲಿ. ಹಾಯ್, ಹೆಸರೆಂತ ಮಗ ನಿಂದು? ನೇಮ್ ಹೇಳ, ಹೆಸರು ಹೇಳು, ಹೆಸರು ಹೇಳು, ನಾ ಕೊಡ್ತೆ, ಹೆಸರು ಹೇಳು.
ಅಭಿವಂದ್ಯ ಅಂತ ಹೇಳಿ.
ಅಭಿವಂದ್ಯ.
ಅಭಿವಂದ್ಯ.
ಅಭಿವಂದ್ಯ. ಮತ್ತು ನೀನು?
ಅನರ್ಘ್ಯ.
ಅನರ್ಘ್ಯ.
ಮಹಾರುದ್ರ ಹನುಮಾನ್ ಕಿ, ಅಂಬಾ ಮಾತಾ ಕಿ, ಆರ್ಯ ಸನಾತನ ವೈದಿಕ ಹಿಂದೂ ಧರ್ಮ ಕಿ.
ದೇವ್ರು ಒಳ್ಳೇದ್ ಮಾಡ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ.
ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವನ್, ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವನ್, ಪವನಪುತ್ರ ಹನುಮಾನ್ ಕಿ ಜೈ, ಆಂಜನೇಯ ಕಿ ಜೈ, ಆಂಜನೇಯ ಜೈ, ಬಲ ಭೀಮ ಜೈ, ಭಕ್ತವರ ಅತುಲಿತ ಬಲಧಾಮ ಜೈ, ಹನುಮಂತ ಜೈ, ಎನ್ನ ರಕ್ಷಿಸು ಜೈ, ರಾಮ ವಿರೋಧಿಗಳನ್ನು ಶಿಕ್ಷಿಸು. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವನ್, ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವನ್, ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವನ್, ಪವನಪುತ್ರ ಹನುಮಾನ್ ಕಿ ಜೈ, ಹನುಮಾನ್ ಕಿ ಜೈ, ಹನುಮಾನ್ ಕಿ ಜೈ. ರಾಮ ಸೇವೆಯ ಕೊಡು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ರಾಮ ಸ್ಮರಣೆ ಕೊಡು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ರಾಮಾಯಣದ ಕಥೆಯೊಳು ಬಂದು ಕೂರು. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಹನುಮಾನ್. ಸೀತಾಕಾಂತ ಸ್ಮರಣಂ ಜೈ ಜೈ ಶ್ರೀರಾಮ್. ಸದ್ಗುರು ಶ್ರೀ ರಾಮಚಂದ್ರ ಮಹಾರಾಜ್ ಕಿ, ಮಹಾರುದ್ರ ಹನುಮಾನ್ ಕಿ, ಅಂಬಾ ಮಾತಾ ಕಿ, ಆರ್ಯ ಸನಾತನ ವೈದಿಕ ಹಿಂದೂ ಧರ್ಮ ಕಿ ಜಯ. ಜಯ ರಘುವೀರ ಸಮರ್ಥ ಅವಧೂತ ಚಿಂತನ ಶ್ರೀ ಶ್ರೀಧರ ಗುರುದೇವ ದತ್ತ.
ಹರ ಹರ.
ಹರ ಹರ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸ್ನೇಹಿತರೆ, ಇನ್ನು ಕೆಲವೇ ಕ್ಷಣದಲ್ಲಿ ಪುಷ್ಪರಥ ಚನ್ನಪಟ್ಟಣ ಹನುಮಂತ ದೇವಸ್ಥಾನಕ್ಕೆ ವಾಪಸ್ಸಾಗತ್ತೆ. ಅಂದರೆ ರಥಬೀದಿಯ ಸುತ್ತು ಒಂದು ಸುತ್ತು ಸುತ್ತಿ ಆಮೇಲೆ ಚನ್ನಪಟ್ಟಣ ಹನುಮಂತ ದೇವಸ್ಥಾನದಲ್ಲಿ ಬಂದು ನಿಲ್ಲುತ್ತೆ. ಜೊತೆಗೆ ಒಂದು ತೇರಿದೆಯಲ್ಲ ಅಥವಾ ರಥ, ಇದನ್ನು ಎಳೆಯೋದು ಅಂತ ಹೇಳಿದ್ರೆ ಅದೆಷ್ಟು ಶ್ರಮ ಮತ್ತು ಚಾಕಚಕ್ಯತೆ ಬೇಕಂತಂದರೆ ಅದು ಎಳೆಯುವಾಗ ನಾನು ಕೆಲವೊಂದು ದೃಶ್ಯಗಳನ್ನು ತೋರಿಸ್ತೀನಿ ನಿಮಗೆ. ಅಷ್ಟು ಚಾಕಚಕ್ಯತೆಯಿಂದ ಆ ತೇರನ್ನು ಎಳಿಬೇಕಾಗತ್ತೆ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಭಟ್ಕಳದ ಪುಷ್ಪರಥೋತ್ಸವ ಅಂದರೆ ಎರಡನೇ ದಿನದ ಪುಷ್ಪರಥೋತ್ಸವವನ್ನು ತೋರಿಸಿದ್ದೀನಿ. ಆ ಟೈಮ್ ಈಗ ಏನಿಲ್ಲ ಅಂತಂದರೆ ಒಂದು 12:21 ಆಯಿತು. ಇನ್ನೊಂದು 10 ನಿಮಿಷದಲ್ಲಿ ಆ ರಥ ಬಂದು ಇಲ್ಲಿ ನಿಲ್ಲುತ್ತೆ. ಆನಂತರ ಈ ಒಂದು ಪುಷ್ಪರಥ ಸಂಪನ್ನಗೊಳ್ಳುತ್ತೆ. ಒಂದಷ್ಟು ಪೂಜಾ ವಿಧಿವಿಧಾನ ಮುಗ್ದಾದ ನಂತರ ಇಲ್ಲಿ ಇವತ್ತಿನ ಪುಷ್ಪರಥ ಸಂಪನ್ನ ಆಗತ್ತೆ. 11 ಗಂಟೆಗೆ ಪ್ರಾರಂಭ ಆಗಿತ್ತು ರಥವನ್ನು ಎಳೆಯೋದಕ್ಕೆ. ಈಗ ಒಂದು ಸುತ್ತು ರಥಬೀದಿ ಸುತ್ತು ಬರುವಾಗ ಏನಿಲ್ಲ ಅಂತಂದರೆ ಈಗ 12:22 ಆಗಿದೆ. ಅಂದರೆ ಆಲ್ಮೋಸ್ಟ್ ಒಂದು 20 ನಿಮಿಷ ಟೈಮ್ ತಗೊಂಡಿದೆ. ನೋಡಿ, ಈ ಮಧ್ಯರಾತ್ರಿಯಲ್ಲೂ ಸಾವಿರಾರು ಸಂಖ್ಯೆಯಲ್ಲಿ ಜನ ಇದ್ದಾರೆ. 12 ಗಂಟೆ ರಾತ್ರಿ ಆದರೂ ಕೂಡ ಇಲ್ಲಿ ಭಕ್ತರಿಗೇನು ಕಮ್ಮಿ ಇಲ್ಲ, ಅಷ್ಟು ಭಕ್ತರು ಇದ್ದಾರೆ ಇಲ್ಲಿ.